ಪ್ರಾಚೀನ ಭಾರತದಲ್ಲಿ ಮಹಾನ್ ರಾಜ ಭರತನು ತನ್ನ ಸಾಮ್ರಾಜ್ಯವನ್ನು ನ್ಯಾಯದಿಂದ ಆಳಿಸಿದನು. ಭರತನು ಪ್ರಜಾಪ್ರಿಯನಾಗಿದ್ದು, ಭಾರತೀಯ ಸಂಸ್ಕೃತಿಯನ್ನು ಉತ್ತೇಜಿಸಿದನು. ಅವನ ಆಳ್ವಿಕೆಯಲ್ಲಿ ವೇದಗಳು, ಕಲೆಗಳು ಹಾಗೂ ದಾರ್ಶನಿಕತೆ ಪರಿಪೂರ್ಣವಾಗಿ ಬೆಳೆಯಿತು. ರಾಜನ ಆಸಕ್ತಿ ಕೇವಲ ಯುದ್ಧಗಳಲ್ಲಿ ಇರಲಿಲ್ಲ, ಅವನು ಪಂಡಿತರ ಸಭೆಗಳನ್ನು ನಡೆಸಿ ಜ್ಞಾನವರ್ಧನೆ ಮಾಡುತ್ತಿದ್ದನು. ಒಮ್ಮೆ, ದೇಶದ ವಿವಿಧ ಭಾಗಗಳ ಪಂಡಿತರು ರಾಜನ ಬಳಿಗೆ ಬಂದು ವೇದಾಂತದ ವಿಷಯಗಳ ಬಗ್ಗೆ ಚರ್ಚಿಸಿದರು. ಭರತನು ಅಲ್ಲಿ ಹೇಳಿದ ಮಾತುಗಳು ಇಂದಿಗೂ ಸ್ಮರಣೀಯ: ರಾಜ್ಯ ಮಾತ್ರ ಬಲಶಾಲಿಯಾಗುವುದರಿಂದ ಸಾರ್ಥಕವಲ್ಲ, ಸಂಸ್ಕೃತಿಯು ಶಕ್ತಿಯುತವಾಗಿರಬೇಕು. ಪ್ರಜೆಗಳು ಶಿಕ್ಷಣ ಹೊಂದಬೇಕು, ಧರ್ಮ, ಕಲೆ ಮತ್ತು ಸಂಸ್ಕೃತಿಯನ್ನು ಗೌರವಿಸಬೇಕು. ಈ ಆದರ್ಶಗಳೊಂದಿಗೆ ಭರತನು ಸಂಸ್ಕೃತಿಯ ಅಜರಾಮರ ಕೊಂಡಿಯಂತಿದ್ದನು. ಅವನ ನಂತರ ಭಾರತವನ್ನು ಭಾರತ ಎಂದು ಕರೆಯಲು ಪ್ರಾರಂಭಿಸಿದರು. ಅವನು ರಚಿಸಿದ ನೀತಿಗಳು ಮತ್ತು ಪರಂಪರೆಗಳು ನಮ್ಮ ಸಂಸ್ಕೃತಿಯಲ್ಲಿ ಇಂದಿಗೂ ಜೀವಂತವಾಗಿವೆ. ಭರತನು ಕಲ್ಪಿಸಿದ ಧಾರ್ಮಿಕತೆ, ಸತ್ಯ ಮತ್ತು ನ್ಯಾಯದ ಮಾರ್ಗಗಳು ಭಾರತೀಯತೆಯ ನೆಲೆಗಲ್ಲುಗಳಾಗಿವೆ. ಹೀಗೆಯೇ, ರಾಜ ಭರತ ಭಾರತೀಯ ಸಂಸ್ಕೃತಿಯ ನಿಜವಾದ ಪ್ರತಿಬಿಂಬವಾಗಿ ಉಳಿದನು.